ನಮಸ್ಕಾರ ಗೆಳೆಯರೆ, ಇವತ್ತಿನ ವಿಷಯ ಗೌಡ್ರ ಗದ್ದಲ. ಬಹುಶಃ ನಾನು ಚಿಕ್ಕವನಿದ್ದಾಗ ಒಂದು ನಾಟಕ ನೋಡಿದ್ದೆ, ಗೌಡ್ರ ಗದ್ದಲ ನಾಟಕ ಅಂತೇಳಿ. ಆದರೂ ಉತ್ತರ ಕರ್ನಾಟಕದಲ್ಲಿ ಭಾರಿ ದೊಡ್ಡ ಹೆಸರು ಮಾಡಿದಂಥ ಒಂದು ನಾಟಕ ನಮ್ಮ ಊರಲ್ಲೂ ಬಂದಿತ್ತು. ಆವಾಗ ನಾಟಕ ನೋಡಿದ್ದೆ, ಗೌಡ್ರ ಗದ್ದಲ ಹೆಂಗಿರ್ತದೆ ಅಂತೇಳಿ. ಭಾರಿ ಅದ್ಭುತವಾದ ನಾಟಕ. ಯಾಕೆ ಹೇಳ್ತೀನಿ ಅಂದರೆ ಇವತ್ತು ಅದೇ ಸೇಮ್ ಸೀನ್ಸ್ ಇದೆ ನಮ್ಮಲ್ಲಿ. DK Shivakumar ಅವರು ಹೇಳ್ತಾರೆ, ಕುಮಾರಸ್ವಾಮಿಯವರ ಎಷ್ಟು ಆಸ್ತಿ ಮಾಡಿದರೆ ಅದನ್ನೆಲ್ಲ ಬಟಾ ಬಯಲು ಮಾಡ್ತೀನಿ ನಾನು ಅಂತ. ಹಾಗೆಯೇ ಕುಮಾರಸ್ವಾಮಿಯವರು ಹೇಳ್ತಾರೆ, DK Shivakumar ಬಗ್ಗೆ ಎಷ್ಟು ಆಸ್ತಿ ಮಾಡಿದರೆ ಅದನ್ನು ನಾನು ಬಟ್ಟಾ ಬಯಲು ಮಾಡ್ತೀನಿ ಅಂತ. ಸೊ ಸೇಮ್ ಸಿಚುವೇಶನ್ ಇವತ್ತಿರೋದು ಸೇಮ್ ಈ ಗೌಡ್ರ ಗದ್ದಲದ ನಾಟಕದ ಬಗ್ಗೆ. ಆದರೆ ಒಂದು ಏನಂತೇಳಿದ್ರೆ ಎಲ್ಲರಿಗೂ ಅನುಮಾನ ಪ್ರಾರಂಭ ಆಗೋದು ಸಹಜ. ಅಂದರೆ ಒಬ್ಬ ರೈತ ಅಂದರೆ 100 ಎಕರೆ ಇರ್ಬೋದು ಅಂತ ಒಬ್ಬ ಜಮೀನ್ದಾರ 100 ಎಕರೆ ಇರ್ಬೋದು ಅಂತ ಒಬ್ಬ ಜಮೀನ್ದಾರ ಹೊಲದಲ್ಲಿ ಉತ್ತಿ ಬಿತ್ತಿ ಕೆಲಸಗಾರ ಕರ್ಕೊಂಡೋಗಿ ಎಲ್ಲ ಮಾಡಿದ್ರು ಅವನು ಬಹುಶಃ ಎಷ್ಟು ದುಡಿಬೋದು ಅಂದರೆ ಒಂದು ಮನೆಗೆ ಅಮ್ಮಮ್ಮ ಅಂದರೆ ಒಂದು ಟ್ಯಾಕ್ಟ್ರಿ ತಗೋಬೋದು, ಅದಕ್ಕೂ ಮಿಂಚಿಂದಂದರೆ ಒಂದು ಬೈಕು ಅಥವಾ ಇಲ್ಲಾಂದ್ರೆ ಒಂದು ಸಣ್ಣ ಕಾರ್ ತಗೋಬೋದು. ಇದು ರಿಯಲ್ ಫ್ಯಾಕ್ಟ್. ಹಂಗಂತೇಳಿದೆ 100 ಎಕರೆ ಅಂತ ಜಮೀನ್ದಾರ ಕೋಟಿಗಟ್ಟಲೆ ದುಡ್ಡು ಮಾಡಿದಾನೆ ಅನ್ನೋದು ಅತ್ಯಂತ ಅತ್ಯಂತ ಏನಂತ ಹೇಳ್ತೀವಿ ಗೊತ್ತಾ, ಅದನ್ನು ಹಸಿ ಸುಳ್ಳು ಅಂತ ಕರಿತೀನಿ ನಾನು ಅದನ್ನು. ನಾನು ವ್ಯವಹಾರಸ್ಥ ಆಗಿದ್ದನು ನನಗೆ ಗೊತ್ತು, ಬಿಸ್ನೆಸ್ ಬಗ್ಗೆನೂ ನನಗೆ ಗೊತ್ತು. ಸೊ ಇದ್ರ ಬಗ್ಗೆ ಇದು ಒಂದು ಕಡೆಗೆ ಆದರೆ ಮತ್ತೊಂದು ಕಡೆಗೆ ನಿಮ್ಮ ಹತ್ರ ಇನ್ನೊಂದು ಹೇಳ್ಬಿಡ್ತೀನಿ. ಅಲ್ಲೇ ಇಲ್ಲಿ ನಾನೊಂದು ಇದು ಇಟ್ಕೊಂಡಿದ್ದೀನಿ. ಅಂದರೆ ಮೊದಲು DK Shivakumar ಅವ್ರ ಬಗ್ಗೆ ಕುಮಾರಸ್ವಾಮಿ ಹೇಳೋದೇನಂತ ಹೇಳಿದ್ರೆ, ಆತ ವಿಡಿಯೋ ಕ್ಯಾಸೆಟನ್ನು ಇಟ್ಕೊಂಡು TV ಇಟ್ಕೊಂಡು ಅವಾಗ ಅಂದರೆ ಬಹುಶಃ ನನ್ನ ಅಂದಾಜು 30 ವರ್ಷದ ಕೆಳಗಿದೆ, ಈ ಭಾಳ ದೊಡ್ಡ 30-35 ವರ್ಷದ ಕೆಳಗೆ TV ಒಂದು VCR ಒಂದು TV ಇಟ್ಕೊಂಡು ಒಂದು 30-40 ಜನ ಕುಂದಿಸ್ಕೊಂಡು ತೋರಿಸುವಂಥ ಒಂದು ಸಿನಿಮಾ ಒಂದು ತೋರಿಸ್ತಿದ್ದ. ಆತನ ಎಲ್ಲಿಂದ ಬಂತಂತ ಆತ ಕೇಳ್ತಾನೆ. ಇದೇ DK Shivakumar ಹೇಳ್ತಾರೆ, ಕುಮಾರಸ್ವಾಮಿ ಅವರಿಗೆ ಅವರು ಸಿನಿಮಾ ಟೆಂಟು ಬಾಕ್ಸ್ ಇಟ್ಕೊಂಡು ಓಡಾಡ್ತಿದ್ರು, ಅವ್ರಿಗೆ ಇಷ್ಟು ಕೋಟಿ ಹೆಂಗೆ ಬಂತು ಆಸ್ತಿ ಅಂತ. ಬಹುಶಃ ಇದ್ರ ಬಗ್ಗೆ ನಮ್ಮ ಓದುಗರಿಗೆ ಒಂದು ಕ್ಲಾರಿಫಿಕೇಶನ್ ಅಂತ ಹೇಳಿದ್ರೆ ಒಂದು ವಿಷಯನ ನಿಮಗೆ ಮಂಡಿಸ್ಬಿಡ್ತೀನಿ. ಮೊನ್ನೆ ನಡೆದಂಥ ಎಲೆಕ್ಷನ್ ಟೈಮಲ್ಲಿ DK Shivakumar ಮತ್ತು ಕುಮಾರಸ್ವಾಮಿ ಅವರು ಕೊಟ್ಟಂಥ ತಮ್ಮ ಆಸ್ತಿಯ ಅಫಿಡವಿಟನ್ನು ಹೇಳ್ತೀನಿ. ಬೇನಾಮಿದಲ್ಲ, ಅವರೇ ಕೊಟ್ಟಂಥ ಅಫಿಡವಿಟ್ ಇದು.
ರಾಮನಗರ KPCC ಅಧ್ಯಕ್ಷ DK Shivakumar ಅವರು ಕನಕಪುರ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾಮಪತ್ರಕ್ಕೆ ಸಲ್ಲಿಕೆ ಮಾಡಿದ್ದಾರೆ. ಅವರ ಆಸ್ತಿಯ ವಿವರ ಅವರೇ ಘೋಷಣೆ ಮಾಡಿದ್ರೆ ನಿಂತಿದೆ. DK Shivakumar ಅವರ ಸ್ಥಿರಾಸ್ತಿ ಚರಾಸ್ತಿ ಒಟ್ಟು ಮೌಲ್ಯ 1214 ಕೋಟಿ ರೂಪಾಯಿ ಇದ್ದು, ಅಂದರೆ ಎಷ್ಟು ನೋಡಿ, 1214 ಕೋಟಿ ರೂಪಾಯಿ ಇದ್ದು, ಪತ್ನಿ ಆಸ್ತಿ ಮೌಲ್ಯ 153.30 ಕೋಟಿ ರೂಪಾಯಿ ಹಾಗೂ ಅವಿಭಾಜಿತ ಕುಟುಂಬದ ಆಸ್ತಿ 61 ಕೋಟಿ ರೂಪಾಯಿ ಇದೆಯಂತೆ. DK Shivakumar ಅವರ ಬಳಿ 970 ಕೋಟಿ ರೂಪಾಯಿಯಷ್ಟು ಸ್ಥಿರಾಸ್ತಿ ಇದೆಯಂತೆ. 224 ಕೋಟಿ ಚರ ಆಸ್ತಿ, 226 ಕೋಟಿ ಸಾಲವನ್ನು ಹೊಂದಿದ್ದಾರಂತೆ. ಅಂದರೆ ಆಸ್ತಿ ಎಷ್ಟಿದೆ, ಸಾಲ ಎಷ್ಟಿದೆ ಅಂತ ತೋರಿಸಿದ್ದಾರೆ. ಅಂದರೆ ಆಸ್ತಿಗಿಂತನೂ ಸಾಲ ಭಾಳ ಕಡಿಮೆ ಇರುತ್ತೆ ಯಾವಾಗಲೂ. ಯಾಕಂತ ಹೇಳಿದ್ರೆ ತೋರಿಸ್ಬೇಕಾಗತ್ತೆ ಅದು, ಇಲ್ಲ ಅಂತ ಹೇಳಿದ್ರೆ ಈ ರೈಡು ಬೈಡು ಎಲ್ಲ ನಡೆಯುತ್ತೆ. ಹಾಗೆಯೇ ಅವ್ರ ಹತ್ರ ಇರೋದು 23 ಲಕ್ಷ ಮೌಲ್ಯದ ಯೂಬ್ಲೆಟ್ ವಾಚ್ ಸಹ ಇದೆಯಂತೆ. ಅವರು ಸದ್ಯ ವರ್ಷಕ್ಕೆ 14 ಕೋಟಿ ರೂಪಾಯಿ ಆದಾಯ ಗಳಿಸ್ತಾರಂತೆ. ಕುಟುಂಬದವರಲ್ಲಿ 4 kgಯಷ್ಟು ಬಂಗಾರ ಸಂಗ್ರಹವೂ ಇದೆ. ರಾಜ್ಯದ ವಿವಿಧೆಡೆ ಕೃಷಿ, ಕೃಷಿಯೇತರ ಜಮೀನು, ವಾಣಿಜ್ಯ ಕಟ್ಟಡಗಳನ್ನು ಹೊಂದಿದ್ದಾರೆ. ಇದು ಅಂದರೆ ನೀವು ನೋಡಿದ್ರಲ್ಲ ಎಷ್ಟು ಕೋಟಿ ರೂಪಾಯಿ ಅಂತ. ಹಾಗೇನೆ ಕುಮಾರಸ್ವಾಮಿ ಅವ್ರದ್ದು ಹೇಳ್ಬಿಡೋಣ. JDS ಅಭ್ಯರ್ಥಿಯಾಗಿದ್ದಂಥ HD Kumaraswamy ಕುಟುಂಬವು ಸದ್ಯ 189.27 ಕೋಟಿ ಮೌಲ್ಯದ ಆಸ್ತಿ ಘೋಷಣೆ ಮಾಡಿಕೊಂಡಿದ್ದಾರೆ ಅವರು. ಕುಮಾರಸ್ವಾಮಿ ಅನಿತಾ ದಂಪತಿ ಒಟ್ಟಾಗಿ 92.84 ಕೋಟಿ ಮೊತ್ತದ ಸ್ಥಿರಾಸ್ತಿ ಹಾಗೂ 96.43 ಕೋಟಿ ಮೊತ್ತದ ಚರಾಸ್ತಿಯನ್ನು ಹೊಂದಿದ್ದಾರೆ. ಒಟ್ಟು ಅವರ ಹತ್ರ 4.130 kg ಚಿನ್ನ ಹಾಗೂ 29 kg ಬೆಳ್ಳಿ, 54 ಕ್ಯಾರೆಟ್ನಷ್ಟು ವಜ್ರ ಐತಂತೆ. ಕುಮಾರಸ್ವಾಮಿ ಪಾಪ ಹೆಸರಲ್ಲಿ ಅವ್ರದ್ದೊಂದು ಟ್ಯಾಕ್ಟ್ರಿ ಮಾತ್ರ ಇದೆ ಅಂತ. ಅವರ ಪತ್ನಿ ಬಳಿ ಮಾತ್ರ ಇನೋವಾ ಕ್ರಸ್ಟು ಹಾಗೂ 8 ಮಾರುತಿ ಕಾರುಗಳು, 8 ಮಾರುತಿ ಎಕೋ ಕಾರುಗಳಿವೆ. HD Kumaraswamy ಅವರು 48 ಎಕರೆ ಹೆಚ್ಚು ಕೃಷಿ ಜಮೀನು ಹೊಂದಿದ್ದಾರೆ ಅಂತ ಕೊಟ್ಟಿದ್ದಾರೆ ಅಫಿಡವಿಟ್ ಇದು. ಸರಿ, ನನಗೆ ಆಶ್ಚರ್ಯ ಅಂತ ಹೇಳಿದ್ರೆ ಬಹುತೇಕ ರಾಜಕಾರಣಿಗಳದ್ದು ಎಲೆಕ್ಷನ್ನಿಗೆ ಕೊಡಬೇಕಾದ್ರೆ ಇಷ್ಟಿರ್ತದೆ. ಬೇನಾಮಿ ಭಾಳ ಇದೆ ಬಿಡಿ, ಅದು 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 ನೆಕ್ಸ್ಟು ಅದನ್ನು ಬರ್ಬೋದು. ಅಂದರೆ ಬೇನಾಮಿ ಮೇಲೆ ನಾವು ಹೇಳಕ್ಕೆ ಬರೋದಿಲ್ಲಲ್ಲ, ಅದು ಕುಮಾರಸ್ವಾಮಿದಂತನಾಗಲಿ ಅಥವಾ ಇವರೇ ಕೊಟ್ಟಿರುತ್ತೆ ಆಸ್ತಿ. ಅಂದರೆ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರು ಆಗೋದಕ್ಕೆ ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ಅವರ ಆಸ್ತಿ ಮೌಲ್ಯ ಮತ್ತು ಅವರು ಎಷ್ಟು ಇದಿತ್ತು ಅಂತ ಬಹುತೇಕ ಎಲ್ಲರಿಗೂ ಗೊತ್ತಿರೋಂಥದ್ದು. ಎಷ್ಟು ಭಾಳ ಕಡಿಮೆ ಇತ್ತು. ಅವರು ಏನು ಸಣ್ಣ ಕುಟುಂಬದ ರೈತ ಕುಟುಂಬದವರು. ಹಾಗೇನೇ DK Shivakumar ಇವತ್ತು ಹೆಂಗಿದೆ ಅಂತ ಹೇಳಿದ್ರೆ ಇಬ್ಬರದು ಕೋಟಿ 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 ಬೆಳೀತಿದ್ದಾವೆ. ಹಂಗಾದರೆ ಇವತ್ತು ನಿನ್ನೆ DK Shivakumar ಹೇಳ್ತಿದ್ರು, ಕುಮಾರಸ್ವಾಮಿ ಏನಾದರೂ ಈರುಳ್ಳಿ ಆಲೂಗಡ್ಡೆ ಬೆಳೆದಿದ್ರಾ ಅಂತ. ಆಮೇಲೆ ಆತ ಹೇಳ್ತಾನೆ, ನಾನು DK Shivakumar ಹೇಳ್ದೇನಂತ, ನಾನು ಬೇರೆ ಬೇರೆ ವಲಯದಲ್ಲಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಆ ಬೇರೆ ಬೇರೆ ವಲಯದಲ್ಲಿ ಇನ್ವೆಸ್ಟ್ಮೆಂಟ್ ಹೆಂಗೆ ಬಂತು? ನಾನು ಅದಕ್ಕೆ ಕೇಳ್ತಿರೋದು ಸ್ವಾಮಿ ನಿಮ್ಮ ಹತ್ರ, ದಯವಿಟ್ಟು ಬೇಜಾರಾಗಬಾರ್ದು. DK Shivakumar ಕಡೆಯವರಾಗಿರ್ಬೋದು, ಕುಮಾರಸ್ವಾಮಿ ಕಡೆಯ ಅವರು ಆಗಿರ್ಬೋದು. ನನ್ನ ಪ್ರಶ್ನೆ ಇಷ್ಟೇ, 100 ಎಕರೆ 200 ಎಕರೆ ಇಟ್ಕೊಂಡು ಬೆಳೆದಂಥ ರೈತರೇ ಇವತ್ತು ಚಿಂದಿ ಚಿತ್ರನಾಗ ಅಲಿತಾ ಇದ್ದಾರೆ. ಇವರು ಕೋಟಿಗಟ್ಟಲೆ ಹೆಂಗೆ ಬಂದವು ಅನ್ನೋದ್ರ ಬಗ್ಗೆ ನಾನು ಹೇಳೋದಿಲ್ಲ ಅದನ್ನು. ಕಾರಣ ಯಾಕೆ ಅಂತ ಹೇಳಿದ್ರೆ ಅದು ಹೇಳಿದ್ರೆ ಬೇರೆ ಥರ ಅಫೆನ್ಸ್ ಆಗುತ್ತೆ, ನಾವು ನೋಡಿ ಸ್ವಾಮಿ ನಾವು ಬೇರೆ ಥರ ಎಲ್ಲ ಮಾಡಿದ್ವಿ ಅಂತ. ಇದು ಒಂದು ಕಡೆಗೆ. ಈ ರೈತರು ಕುಟುಂಬದಿಂದ ಬಂದಂಥವರು ಪಾಪ ಇಷ್ಟು ಕೋಟಿಗಟ್ಟಲೆ ಆಸ್ತಿ ಮಾಡೋದಾದರೆ ಬೇರೆಯವರು ಮತ್ತೆ ಹೇಗೆ? ಬಹುತೇಕ ನಮಗೆ ಕಳೆದ ಒಂದು ಎಪಿಸೋಡಲ್ಲಿ ಹೇಳ್ತಾ ಇದ್ದೆ, ಒಂದು ಚುನಾವಣೆಗೆ ಕನಿಷ್ಠ ಅಂತ ಹೇಳಿದ್ರೆ ಎಷ್ಟು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ ಒಬ್ಬ ಕ್ಯಾಂಡಿಡೇಟ್ ಅಂತ ಅಭ್ಯರ್ಥಿ. ಲೆಕ್ಕ ಹಾಕ್ಬಿಡೋಣ. ಅವನು ಬೇನಾಮಿ ಖರ್ಚು ಮಾಡೋದು ಭಾಳ ಇರ್ತದೆ. ಒಂದು ಬೋಟಿಗೆ 500, 300, 700 ಎಲ್ಲ ಕೊಟ್ಟಿರ್ತಾರೆ. ಅಂದರೆ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿ ಗೆದ್ದ ಮೇಲೆ ಅದರ ಡಬಲ್ ದುಡಿಲಿಲ್ಲ ಅಂತ ಹೇಳಿದ್ರೆ ವ್ಯವಹಾರ ಅಲ್ವೇ? ಅಲ್ಲ, ನಾನು ನಿಮ್ಗೆ ಕೇಳ್ತಾ ಇದ್ದೀನಿ ಸ್ವಾಮಿ, ನೀವು ಪಾಪ ನೀವು ವ್ಯವಹಾರ ಮಾಡ್ತೀರಾ ಎಲ್ಲ. ಆಮೇಲೆ ಇನ್ನೂ ಒಂದು ಸಣ್ಣದೊಂದು ಪ್ರಶ್ನೆ ಹೇಳ್ಬಿಡ್ತೀನಿ. ಇತ್ತೀಚೆಗೆ ಮೂಡ ಮತ್ತು ಏನು ST ಸಂಬಂಧಪಟ್ಟಂಗೆ, ಇದು ಅದು ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಅದರೊಳಗೆ ದುಡ್ಡು ಮಿಸ್ಯೂಸ್ ಆಗಿದೆ ಅಂತೇಳಿ ದೊಡ್ಡ ಚಳವಳಿ ನಡೀತಾ ಇದೆ. BJPಯವರು ಒಂದು ದೊಡ್ಡ ಎಲ್ಲಿ ಬೆಂಗಳೂರು ಟು ಮೈಸೂರು ಚಳವಳಿ ಅಂದರೆ ಪಾದಯಾತ್ರೆಯನ್ನು ಕೈಗೊಂಡಿದ್ದಾರೆ. ಭಾಳ ಒಳ್ಳೆಯ ಕೆಲಸ. ಹಾಗೇನೆ ಕಾಂಗ್ರೆಸ್ನವರು ಕೈಗೊಂಡಿದ್ದಾರೆ, ಅವರೂ ಒಂದು ಪಾದಯಾತ್ರೆ ಭಾಳ ಒಳ್ಳೆಯದು. ಪಾದಯಾತ್ರೆ ಮಾಡೋದೇ ಭಾಳ ಒಳ್ಳೆ ಕೆಲಸ ಅಂತ ಕಾಣುತ್ತೆ ಇವರಿಗೆ. ಹಾಗೇನೆ ನಮ್ಮ ಇಂದಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರು, ನನಗೆ ಸಿದ್ದರಾಮಯ್ಯರ ಬಗ್ಗೆ ಭಾಳ ಅಪಾರವಾದಂಥ ಪ್ರೀತಿ ಇದೆ. ಕಾರಣ ಏನಂತ ಹೇಳಿದ್ರೆ, ನಾನೇನು ಕಾಂಗ್ರೆಸ್ನಲ್ಲ, ಕಡೆ ಪಕ್ಷ ಒಂದಷ್ಟು ವ್ಯಕ್ತಿತ್ವ ಉಳಿಸ್ಕೊಂಡಿರುವಂಥ ವ್ಯಕ್ತಿತ್ವ ಉಳ್ಳವರು ಅನ್ನೋ ಕಾರಣಕ್ಕೇ ಅವ್ರ ಬಗ್ಗೆ ನನಗೊಂದೆರಡು ಮಾತು ಒಳ್ಳೆಯದಿದೆ. ಆದರೆ ಅವರು ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ಆಯಿತು, BJPಗಳು ಎಷ್ಟು ಹಗರಣ ಮಾಡಿದಾರೆ ಅವ್ರದ್ದು ನಾನು ಬೈಲಿಗೆ ಹಾಕ್ತೀನಿ ಅಂತ.
ಹಾಕ್ರಿ, ಬ್ಯಾಡ ಅಂದರೆ ಯಾರು? ಹಾಗಾದರೆ ತಾವು ಈ ಮೂಡ ಬಗ್ಗೆ ಇದ್ರ ಬಗ್ಗೆ ಬಂದಾಗ ಅವರು ಪ್ರತಿಭಟನೆ ಮಾಡ್ಕೊಂಡು ಜಾಥಾ ನಡೆಸ್ಕೊಂಡು ಹೋಗ್ತಿದಾರೆ ಅನ್ನೋ ಕಾರಣಕ್ಕೆ ನೀವು BJPಯವರ ಹಗರಣಗಳನ್ನು ಬಯಲಿಗೆ ಹಾಕ್ತೀವಿ ಅಂದರೆ ಬ್ಯಾಡ ಅನ್ನೋರು ಯಾರೂ ಇಲ್ಲ. ಆದರೆ ನಂದೊಂದು ಪ್ರಶ್ನೆ ಮುಖ್ಯಮಂತ್ರಿಯವ್ರ ಹತ್ರ ಏನಂತ ಹೇಳಿದ್ರೆ, ಈಗ ತಾವೇ ಮುಖ್ಯಮಂತ್ರಿ ಆಗಿದ್ರಿ ತಾನೆ, ಈಗಾಗಲೇ 1 ವರ್ಷದ 2 ತಿಂಗಳಾಗಿದ್ರೆ, ಮತ್ತು ಅವಾಗ ಹೇಳ್ಬೋದಾಗಿತ್ತಲ್ಲ, ಆ ಹಗರಣಗಳನ್ನು ಬಯಲಿಗೆ ತರ್ಬೋದಾಗಿತ್ತಲ್ಲ, ನಿಮ್ಮ ಕೈಯಲ್ಲೇ ಸರ್ಕಾರ ಇತ್ತಲ್ಲ. ಹೋಗಲಿ, ಈ ಹಿಂದೆ 1.5 ವರ್ಷದ ಕೆಳಗೆ ನೀವು ಏನಾಗಿದ್ರಿ? ವಿರೋಧ ಪಕ್ಷದ ನಾಯಕರಾಗಿದ್ರಿ. ಅವಾಗಾದರೆ ಹೇಳ್ಬೋದಾಗಿತ್ತು, ಯಾಕೆ ಹೇಳಿಲ್ಲ ಅನ್ನೋದು ನನ್ನ ಪ್ರಶ್ನೆ ಅಲ್ಲ, ಅದು ಜನರ ಪ್ರಶ್ನೆ ಅದು, ಹೌದಲ್ವ? ಅಂದರೆ ನಾನು ನಿಂದು ಹೇಳ್ತೀನಿ, ನೀನು ನಂದು ಹೇಳ್ತೀನಿ ಅನ್ನೋದಾದರೆ ನೀವು ಅವತ್ತೇ ಹೇಳ್ಬೋದಾಗಿತ್ತು, BJPಯವರು ಇಷ್ಟು ಹಗರಣಗಳನ್ನು ಮಾಡಿದ್ದಾರೆ, ಇಷ್ಟು ಕಡೆಗೆ ದುಡ್ಡು ತಿಂದಿದ್ದಾರೆ ಅವರ ಸರ್ಕಾರದ ಅವಧಿಯಲ್ಲಿ ಅಂತ ಹೇಳ್ಬೋದಾಗಿತ್ತು. ಆ ಹೇಳ್ಬೋದಾದಂಥ ದಾಷ್ಟ್ಯತೆ ನೀವು ತೋರಿಸ್ಲಿಲ್ಲ. ಈಗ ಮಾತ್ರ ಹೇಳಿಕೆ ಕೊಡ್ತಾ ಇದ್ದೀರ, ನಾನು ಅವ್ರದ್ದು ಹಗರಣಗಳನ್ನು ಬಯಲಿಗೆ ಹಾಕ್ತಿದ್ದೀನಿ ಅಂತ. ಜನ ಸಿದ್ದರಾಮಯ್ಯ ನಂಬಬೇಕು, DKಶಿ ನಂಬಬೇಕು, ಕುಮಾರಸ್ವಾಮಿ ಅವ್ರನ್ನ ನಂಬಬೇಕು, ಅಥವಾ ಇತ್ತೀಚೆಗೆ ಈಗ ನವ ಯುವಕ ಅಂದರೆ ವಿಜಯೇಂದ್ರನ ನಂಬಬೇಕು? ಅಂದರೆ ಎಲ್ಲರೂ ಇದು ಹೆಂಗೈತೆ ಅಂತ ಹೇಳಿದ್ರೆ, ನನಗೆ ಅದು ಹೇಳಕ್ಕೆ ಬರ್ತಾ ಇಲ್ಲ, ಎಲ್ಲರೂ ಸೇರಿಕೊಂಡು ಇಡೀ ರಾಜ್ಯವನ್ನು ಲೂಟಿ ಮಾಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ಯಾಕೋ ಇಡೀ ರಾಜ್ಯವನ್ನು ಲೂಟಿ ಮಾಡ್ತಾ ಇದ್ದಾರೆ. ಹಂಗೇನೆ ಇವತ್ತು ನೋಡ್ರಿ, BJPಯವರು ನೀವು ಮೂಡ ಬಗ್ಗೆ ಹಾಕೋದಾದ್ರೆ ಒಂದು ಈಗ ಹೆಂಗಿದ್ರು ನಡೀತಾ ಇದೆ ಅದು ಘಟನೆ, ಏನೋ ರಾಜ್ಯಪಾಲರಿಗೆ ಒಂದು ಕೊಟ್ಟಿದ್ದಾರೆ, ಏನೋ ಮಾಡ್ತಿದ್ದಾರೆ. ಅಲ್ಲ ಸ್ವಾಮಿ, ಇವತ್ತು ಮಳೆ ಒಂದು ಕಡೆಗೆ ಬಂದಿದೆ, ಮತ್ತೊಂದು ಕಡೆಗೆ ಮಳೆ ಇಲ್ಲ. ನೀವು ಬಯಲು ಸೀಮೆ ಜಾಗದಲ್ಲಿ ಮಳೆ ಇಲ್ಲ, ಮತ್ತೊಂದು ಕಡೆಗೆ ಮಳೆ ಐತೆ. ವಿಧಾನಸೌಧದಲ್ಲಿ ಕೂತ್ಕೊಂಡು ಬೇರೆ ಬೇರೆ ಚರ್ಚೆ ಮಾಡೋದು ಬಿಟ್ಟು, ಇದ್ರ ಬಗ್ಗೆ ಮಾತಾಡೋದು ಬಿಟ್ಟು, ನೀವು ಬರೇ ಈ ತಮ್ಮ ರಾಜಕೀಯ ತೀಟೆಗೋಸ್ಕರ ಬೆಳೆ ಬಯಸ್ಕೊಳ್ಳೋಕ್ಕೋಸ್ಕರ ಇಂಥವೆಲ್ಲ ಮಾಡ್ತಿದ್ರ ಮೇಲೆ ನಿಮಗೆ ನಾಚಿಕೆ ಆಗಬೇಕು. ಫಸ್ಟ್ ಆಫ್ ಆಲ್ ನಮಗೆ ನಾಚಿಕೆ ಆಗಬೇಕು. ಕಾರಣ ಅಂತೇಳಿ ನಿಮ್ಮಂಥ ಮಹಾನ್ ನಾಯಕರನ್ನು ಗೆಲ್ಲಿಸಿರೋದಕ್ಕೆ. ತಾವು ದಯವಿಟ್ಟು ನಾನು ಒಂದು ಮನವಿ ನಿಮ್ಮ ಹತ್ರ, ಯಾವುದೇ ಕಾರಣಕ್ಕೆ ಆಗಲಿ, ಇಲ್ಲಿ ತನಕ ಆಗಿದ್ದಾಯಿತು ಹೋಗಿದ್ದಾಯ್ತು, ನೀವು ಚಳವಳಿ ಮಾಡಿರಿ, ಪಾದಯಾತ್ರೆ ಮಾಡಿರಿ, ಏನನ್ನ ಮಾಡಿರಿ, ಆದರೆ ಜನರ ಬಗ್ಗೆ ಒಮ್ಮೆ ಸ್ವಲ್ಪ ಕಾಳಜಿ ವಹಿಸ್ರಿ, ರೈತರ ಬಗ್ಗೆ ಕಾಳಜಿ ವಹಿಸ್ರಿ ಅಂತ ಹೇಳ್ತಾ, ಅಂದರೆ ನೀವು ಹೇಳ್ಬೋದು ಭಾಳ ಜನ, ನಮ್ಮ ಸರ್ಕಾರದಾಗ ರೈತರ ಬಗ್ಗೆ ಭಯಂಕರ ಕೆಲಸ ಮಾಡತ್ತೆ ಅಂತೇಳಿ. ಇವೆಲ್ಲ ಸುಳ್ಳು. ಈ ಕುಮಾರಸ್ವಾಮಿ ಅವರು ಹೋಗ್ಬಿಟ್ಟು ಗದ್ದೆಗಳದ್ದು ನಾಟಿ ಮಾಡಿ ಬಂದ್ಬಿಡೋದು, ಆಮೇಲೆ ಇವರು ಹೋಗ್ಬಿಟ್ಟು ಕಸ ಹೊಡೆದು ಬಂದ್ಬಿಡೋದು ಬೇರೆಯವರು, ಇವೆಲ್ಲವೂ ನಾಟಕೀಯತನ ಫಸ್ಟ್ ಬಿಡ್ರಿ. ನಾಟಕೀಯತನ ಬಿಟ್ಟು ರಾಜ್ಯ ಉದ್ಧಾರ ಆಗೋದಕ್ಕೆ, ರಾಜ್ಯದ ಜನತೆ ಬದುಕೋದಕ್ಕೆ, ರಾಜ್ಯದ ಜನತೆಗೆ ಕೆಲಸ ಕೊಡೋದಕ್ಕೆ, ರಾಜ್ಯದ ಜನತೆ, ನಮ್ಮ ರಾಜ್ಯ ಅಂದರೆ ನೀವು BJP ಇರ್ರಿ, ಕಾಂಗ್ರೆಸ್ ಇರ್ರಿ, JDS ಇರ್ರಿ, ಯಾರೇ ಆಗಿರ್ರಿ, ನೀವು ಏನು ಕೇವಲ ಪ್ರತಿಭಟನೆಗೋಸ್ಕರನೋ ಅಥವಾ ಕೇವಲ ಅದ್ರ ಬಗ್ಗೆ ಏನು ಹೀಯಾಳ್ಸೋಕ್ಕೋಸ್ಕರ ಏನು ಮಾಡೋದು ಬೇಡ. ನೀವೆಲ್ಲರೂ ಸೇರ್ಕೊಂಡು ನಮ್ಮ ರಾಜ್ಯವನ್ನು ನಂದನವನ್ನಾಗಿ ಮಾಡೋದಕ್ಕೆ ಕೈ ಜೋಡಿಸ್ರಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಶರಣು ಶರಣಾರ್ಥಿ.